ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಸ್ವಾಗತ ನಮ್ಮ ಹೆಲ್ತ್ ಅಂಡ್ ಬ್ಯೂಟಿ ಚಾನೆಲ್ಗೆ. ಇವತ್ತು ನಾವು ಕೇಳೋಣ ನಮ್ಮೆಲ್ಲರ ಮನೆಯಲ್ಲಿ ಸುಲಭವಾಗಿ ಸಿಗುವ ಆಧುನಿಕ ಪೋಷಕಾಂಶಗಳಿಂದ ತುಂಬಿರುವ ಪಾಲಕ್ ಸೊಪ್ಪು ಅಥವಾ ಸ್ಪಿನಾಚ್ ಬಗ್ಗೆ. ಇದನ್ನು ರುಚಿಕರವಾಗಿ ತಿನ್ನಬಹುದು, ಅಷ್ಟೇ ಅಲ್ಲದೆ ದೇಹಕ್ಕೂ ಚರ್ಮಕ್ಕೂ ಅನುಕೂಲಕರ. ಇಂದಿನ ವಿಡಿಯೋದಲ್ಲಿ ಪಾಲಕ್ ಸೊಪ್ಪಿನ ಆರೋಗ್ಯ ಹಾಗೂ ಸೌಂದರ್ಯ ಲಾಭಗಳನ್ನು ನಾವೀಗ ತಿಳಿದುಕೊಳ್ಳೋಣ. ಪಾಲಕ್ ಸೊಪ್ಪಿನ ಪೋಷಕಾಂಶಗಳು. ಪಾಲಕ್ ಸೊಪ್ಪಿನಲ್ಲಿ vitamin A, K, calcium, iron, magnesium, folate ಹಾಗೂ ನೈಸಿನ್ ಸೇರಿದಂತೆ ಹಲವಾರು ಪೋಷಕಾಂಶಗಳು ಇವೆ. ಇದು ಲೋ ಕ್ಯಾಲೋರಿ ಆಹಾರವಾಗಿದ್ದು ವಿಟಮಿನ್ಗಳಿಂದ ತುಂಬಿರುತ್ತದೆ, ಹಾಗಾಗಿ ಆರೋಗ್ಯವಂತ ಕುಟುಂಬದ ಆಯ್ಕೆಯಾಗುತ್ತದೆ. ಆರೋಗ್ಯದ ಲಾಭಗಳು. ರಕ್ತಹೀನತೆ ನಿವಾರಣೆ. ಪಾಲಕ್ನಲ್ಲಿ ಐರನ್ ಹೆಚ್ಚಿರುತ್ತದೆ. ಇದು ರಕ್ತದಲ್ಲಿ ಹೆಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸಿ ಅನಿಮಿಯಾ ಅಥವಾ ರಕ್ತಹೀನತೆಯ ವಿರುದ್ಧ ಸಹಾಯ ಮಾಡುತ್ತದೆ. ಹೃದಯ ಆರೋಗ್ಯ. ಪಾಲಕ್ನಲ್ಲಿರುವ ನೈಟ್ರೇಟ್ಸ್ ಹೃದಯದ ಆರೋಗ್ಯವನ್ನು ಸುಧಾರಿಸಲು ಸಹಾಯಕ. ಬಿಪಿ ನಿಯಂತ್ರಣಕ್ಕೆ ಸಹ ಬಹಳ ಉಪಯೋಗ. ಅಂತರ್ದೇಹ ಶುದ್ಧೀಕರಣ. ಪಾಲಕ್ ಸೊಪ್ಪು ದೇಹದಿಂದ ವಿಷಕಾರಿ ತತ್ವಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಡಿಟಾಕ್ಸ್ ಮಾಡಲು ಈ ಸೊಪ್ಪು ಉತ್ತಮ ಆಯ್ಕೆ. ಹೆಣ್ಣು ಮಕ್ಕಳ ಆರೋಗ್ಯ. ವಿಟಮಿನ್ ಕೆ ಮತ್ತು ಫೋಲೆಟ್ ಹೊಂದಿರುವ ಪಾಲಕ್ ಸೊಪ್ಪು ಗರ್ಭಿಣಿಯರಿಗೂ ತುಂಬಾ ಒಳ್ಳೆಯದು. ಇದು ಭ್ರೂಣದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಮೂಳೆ ಶಕ್ತಿ. ಕ್ಯಾಲ್ಸಿಯಂ ಹಾಗೂ ವಿಟಮಿನ್ ಕೆ ಇರುವುದರಿಂದ ಪಾಲಕ್ ಮೂಳೆಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಸೌಂದರ್ಯ ಉಪಯೋಗಗಳು. ಚರ್ಮದ ಹೊಳೆ ಮತ್ತು ಶುದ್ಧತೆ. ಪಾಲಕ್ನಲ್ಲಿರುವ ವಿಟಮಿನ್ ಚರ್ಮವನ್ನು ಕ್ಲೀನ್ಸ್ ಮಾಡುತ್ತದೆ. ಚರ್ಮದ ಹೊಳೆಯು ಹೆಚ್ಚಾಗುತ್ತದೆ ಮತ್ತು ಮರುಕುಗಳು ಕಡಿಮೆಯಾಗುತ್ತವೆ. ಮೊಡವೆ ನಿವಾರಣೆ. ಪಾಲಕ್ ಜ್ಯೂಸ್ ಅನ್ನು ಮುಖಕ್ಕೆ ಹಚ್ಚಿದರೆ ಮೊಡವೆ, ಕಪ್ಪು ಕಲೆಗಳು ಕಡಿಮೆಯಾಗುತ್ತವೆ. ಇದು ನೈಸರ್ಗಿಕ ಕ್ಲೀನ್ಸರ್. ಕೂದಲು ಬೆಳವಣಿಗೆಗೆ. ಪಾಲಕ್ನಲ್ಲಿ ಐರನ್ ಹಾಗೂ ವಿಟಮಿನ್ ಅ ಇರುವುದರಿಂದ ಕೂದಲು ಬಲವಾಗುತ್ತದೆ. ಕೂದಲು ಉದುರಿಕೆ ತಡೆಯಲು ಸಹಾಯವಾಗುತ್ತದೆ. ಬಳಸುವ ವಿಧಾನಗಳು. ಪಾಲಕ್ ಪಲ್ಯ, ಸಾರು ಅಥವಾ ರಸವಾಗಿ ತಿನ್ನಬಹುದು. ಸ್ಮೂದಿ ಅಥವಾ ಪಾಲಕ್ ಜ್ಯೂಸ್ ಆಗಿ ಸೇವಿಸಿದರೆ ಮತ್ತಷ್ಟು ಲಾಭ. ಮುಖಕ್ಕೆ ಫೇಸ್ ಪ್ಯಾಕ್ ರೂಪದಲ್ಲಿ ಬಳಸಬಹುದು. ಪಾಲಕ್ ಪೇಸ್ಟ್, ತುಳಸಿ ಹಾಗೂ ಸ್ವಲ್ಪ ತೆಂಗಿನೆಣ್ಣೆ ಬೆರೆಸಿ ಹಚ್ಚಿದರೆ ಚರ್ಮಕ್ಕೆ ಜಾಡು ಬರುತ್ತದೆ. ಪಾಲಕ್ ಸೊಪ್ಪು ತಿನ್ನುವುದು ಸುಲಭ, ಲಭ್ಯವಿರುವ ಮತ್ತು ಬಹುಪಯೋಗಿ ಪೋಷಕ ಆಹಾರ. ಆರೋಗ್ಯಕ್ಕೂ ಸೌಂದರ್ಯಕ್ಕೂ ಇಷ್ಟೊಂದು ಉಪಯೋಗಗಳು ಇದ್ದರೆ ನಿಮಗೇನಂತೀರಿ? ಈ ಮಾಹಿತಿ ಉಪಯುಕ್ತವಾಗಿದೆ ಅನ್ನಿಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಬೇರೆ ಸಸ್ಯಾಹಾರಿ ಆರೋಗ್ಯ ಮಾಹಿತಿಗೆ ಮತ್ತೆ ಭೇಟಿ ಮಾಡಿ. ಧನ್ಯವಾದಗಳು.